ತಿಲಕ ಇಂದಿನ ರಣದಿಯೇ ಅಳಿದರೆ ರಘುವಂಶ ತಿಲಕ ಇಂದಿನ ರಣದಿಯೇ ಕಳೆಯಿದೆ ಮನುವಂಶ ಪುಣ್ಯದೇಳಿಗೆಯ ಸಿರಿಯೇ
ಕಳೆಯಿತೆ
ಮನುವಂಶ ಪುಣ್ಯದೇಳಿಗೆಯ ಸಿರಿಯೇ ಉಳಿದನೆ ದೌರ್ಭಾಗ್ಯವು ಕಾಣಲ್ ಎಂದಾನು ಉಳಿದನೆ ದೌರ್ಭಾಗ್ಯವು ಕಾಣಲೆಂದಾನು ಸೆಳೆಯನ್ನೇ ವಿಧಿಯನ್ನನು ಸೆಳೆಯನೆ ವಿಧಿಯನ್ನನು ಅಳಿದರೆ ರಘುವಂಶ ತಿಲಕರಿಂದಿನ ರಣದೇ ಆ ಆ ಆ ಆ
ಹಾಗಿದ್ದರೆ ರಘುವಂಶ ಎನ್ನುವಂಥದ್ದು ಇಂದಿಗೆ ಬಾಡಿ ಹೋಯಿತೆ, ಇಂದಿಗೆ ಕರಟಿ ಕಮರಿ ಹೋಯಿತೆ. ಇವರನ್ನೆಲ್ಲ ಕಳೆದುಕೊಂಡಂತಹ ನಾವು ಈ ರೀತಿಯಾದಂತಹ ದೌರ್ಭಾಗ್ಯವನ್ನ ಕಾಣಬೇಕು ಎಂಬುದಾಗಿ ಇಲ್ಲಿ ಹಪಹಪಿಸುತ್ತಿರುವುದೇ. ಮನುವಂಶದ ಪುಣ್ಯದ ಏಳಿಗೆಯ ಸಿರಿ ಎನ್ನುವಂಥದ್ದು ಈ ರೀತಿಯಾಗಿ ಧೂಳಿಪಟವಾಗುವುದಕ್ಕೆ, ಕಣ್ಣ ಮುಂದೆ ಈ ರೀತಿಯಾಗಿ ಹಾನಿಗೀಡಾಗುವುದಕ್ಕೆ ಸಾಧ್ಯವೇ? ಏನು ಮಾಡೋಣ, ಏನು ಮಾಡೋಣ?
ಮುಂದ ಕೈ ತರುತ್ತ ರಣಮಂಡಲದಿ ಮೆರೆವ, ರಣಮಂಡಲದಿ ಮೆರೆವ ನಿಜ ಕಂದರನು ಕಾಣುತ್ತ ಮೋಗಗೊಂಡು ನಿಜ ಕಂದರನು ಕಾಣುತ್ತ ಮೋಗಗೊಂಡು ಚಲುವರನು ನೋಡಿದೊಡೆ ಆ ಚಲುವರನು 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 ನೋಡಿದೊಡೆ ಚಲುವರನು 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 ನೋಡಿದೊಡೆ ಚಲುವರನು ಚಲುವರನು ನೋಡಿದೊಡೆ ಚಲುವರನು ಚಲುವರನು ನೋಡಿದೊಡೆ ನಲಿವು ಎನ್ನಯ ಮನವು ನಲಿವುದು ನಲಿವುದು ನಲಿವು ಎನ್ನಯ ಮನವು. ಚಲುವರನು ನೋಡಿದೊಡೆ ಚಲುವರನು ಚಲುವರನು ನೋಡಿದೊಡೆ ನಲಿವು ಎನ್ನಯ ಮನವು ನಲಿವು ಎನ್ನಯ ಮನವು ನಲಿವು ಎನ್ನಯ ಮನವು. ಕಲಿದನವು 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 ಕರಗೂತಿದೆ ಯಾಕೋ ನಾ ಕಾಣೆ. ಕಲಿದನವು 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 ಕರಗೂತಿದೆ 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 ಯಾಕೋ ನಾ ಕಾಣೆ. ಚಲುವರನು ನೋಡಿದೊಡೆ ನಲಿವುದನ್ನಯ ಮನವು ಕಲಿತನವು ಕರಗುತ್ತಿದೆ ಯಾಕೋ ನಾ ಕಾಣೆ.
ಯಾಕೋ ನಾ ಕಾಣೆ. ಕೊಲ್ಲುವ ಕಾರ್ಯಕ್ಕೆ ಬಂದೆ ಹಲವು ದೊರಕಿತು ಗೆಂದೆಗೆ. ಕೊಲ್ಲುವ ಕಾರ್ಯಕ್ಕೆ, ಕೊಲ್ಲುವ ಕಾರ್ಯಕ್ಕೆ ಬಂದೆ, ಕೊಲ್ಲುವ ಕಾರ್ಯಕ್ಕೆ ಬಂದೆ ಛಲವು ಸರಿಯಿದು ಕಿಂದೆ. ಒಲವು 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 ಮೈದೋರುತ್ತಿದೆ ಬಾಲರಲ್ಲಿ ಇಂದು. ಒಲವು ಮೈದೋರುತ್ತಿದೆ ಬಾಲರಲ್ಲಿ ಇಂದು. ಆ ಆ
ಇನ್ನೇನು ಕಾಡಿನಲ್ಲಿ ಬೆಳೆದಂತಹ ಎರಡು ಕುವರರನ್ನ ತರೆಯಬೇಕು ಎನ್ನುವ ಕಾರಣಕ್ಕಾಗಿ ಮುನ್ನುಗ್ಗಿ ಮುನ್ನುಗ್ಗಿ ಬರುತ್ತಾ ಇದ್ರೆ, ಆಹಾ ಆಹಾ, ಎಂತಹ ಚೆಲುವು ಈ ಮಕ್ಕಳದ್ದು.
ಹಾ ಹಾ ಹಾ
ಸಾಕ್ಷಾತ್ ಸೂರ್ಯ ಚಂದ್ರರೇ ಭುವಿಗಿಳಿದು ಬಂದು ನನ್ನ ಇಕ್ಕೆಲದಲ್ಲಿ ನಿಂತುಕೊಂಡಿದ್ದಾರೋ ಎಂಬಂತಹ ಭಾವ ನನ್ನದು.
ಹಾ ಹಾ
ಈ ಮಕ್ಕಳನ್ನ ನೋಡ್ತಾ ಇದ್ರೆ ನೆಟ್ಟಂತಹ ಕಣ್ಣಿನ ದೃಷ್ಟಿಯನ್ನ ಮಕ್ಕಳಿಂದ ಹೊರತೆಗೆಯುವುದಕ್ಕೆ ಸಾಧ್ಯವಾಗುತ್ತಾ ಇಲ್ಲ.
ಹಾ ಹಾ
ಯಾರನ್ನು ಬಂದು ತೆಗೆಯಬೇಕೆಂಬ ಭಾವ ನನ್ನಲ್ಲಿ ಒಡಮೂಡಿತ್ತು. ಛೇ, ರಾಮನ ಸಾಮರ್ಥ್ಯ ಎನ್ನುವಂಥದ್ದು ಕುಗ್ಗುತ್ತಾ ಇದೆ. ರಾಮನ ಈ ಧೀಶಕ್ತಿ ಎನ್ನುವಂಥದ್ದು ಮಕ್ಕಳ ಕಡೆಗೆ ಸೆಳೆಯುತ್ತಾ ಇದೆ. ಯಾಕೆ ಹೀಗೆ, ಯಾಕೆ ಹೀಗಿರ್ಬೋದು? ಈಗ ನನಗೆಲ್ಲವೂ ಸ್ಪಷ್ಟವಾಗುತ್ತಾ ಇದೆ. ನನ್ನವರೆಲ್ಲವರೂ ಕೂಡ, ನನ್ನ ತಮ್ಮಂದಿರೆಲ್ಲವರೂ ಕೂಡ ಕೇವಲ ಈ ಮಕ್ಕಳ ಪರಾಕ್ರಮದಿಂದಲೋ ಶರಹತಿಯಿಂದಲೋ ಧರೆ ಉರುಳಿದವರಲ್ಲ ಎಂಬುದಾಗಿ. ಯಾಕೆಂದರೆ ಈ ಮಕ್ಕಳನ್ನ ಕಂಡಂತಹ ನನ್ನ ತಮ್ಮಂದಿರಿಗೆ ಆಶ್ಚರ್ಯವನ್ನು ತಡೆಯುವುದಕ್ಕಾಗದೆ, ಇವರ ಚೆಲುವನ್ನ ನೋಡಿ ಅರಗಿಸಿಕೊಳ್ಳುವುದಕ್ಕಾಗದೆ,
ಹಾ ಹಾ
ಬಹುಶಃ ಈ ಮಕ್ಕಳು ಬಾಣ ಪ್ರಯೋಗವನ್ನು ಮಾಡುವಾಗ ಕೈ ಚೆಲ್ಲಿರಬೇಕು.
ಹಾ
ಏನು ಮಾಡೋಣ ಅಂತೂ ಈ ಮಕ್ಕಳು ನನ್ನನ್ನು ಆಕರ್ಷಣೆಗೆ ಮಕ್ಕಳಿಂದಾಗಿ ನಾನು ಆಕರ್ಷಣೆಗೆ ಒಳಗಾದದ್ದಂತೂ ಸತ್ಯವೇ ಹೌದು.
ಹಾ
ಈ ಮಕ್ಕಳ ಬಗ್ಗಾಗಿ ನನಗೊಂದು ರೀತಿ ಹೇಳಲಾಗದಿದ್ದಂತಹ ಮಮತೆ, ಏನೋ ಒಂದಂತಹ ಅವ್ಯಕ್ತ ಭಾವ ಕಾಡ್ತಾ ಉಂಟು ಅಂತ ಆದ್ರೆ ಏನೋ ಒಂದು ಸೆಳೆತ ಈ ಮಕ್ಕಳಲ್ಲಿ ಉಂಟು.
ಹಾ ಹಾ ಹಾ
ನನ್ನಷ್ಟಕ್ಕೆ ನಾನು ಎಷ್ಟೊತ್ತು ಅಂತ ಮಾತಾಡುವುದಕ್ಕೆ ಸಾಧ್ಯ?
ಹೌದಪ್ಪ.
ಕೇವಲ ಅರಣ್ಯ ರೋದನವಾದೀತು.
ಹಾ
ಈ ಮಕ್ಕಳ ಬಗ್ಗಾಗಿ ನನ್ನ ಭಾವ ಹೀಗೆ, ಮಕ್ಕಳ ಭಾವ ಹೇಗೆ ನೋಡೋಣ.
ಲವನೆ ಬಾಬ ನೋಡು ಬರುತ್ತೀಯ. ಲವಣೆ ಬಾಬಾ, ಲವಣೆ ಬಾಬಾ, ಲವಣೆ ಬಾಬಾ, ಲವಣೆ ಬಾಬಾ, ನೋಡು ನೋಡು ಬರುತ್ತೀಯ ನೋಡು. ಲವಣೆ ಬಾಬಾ, ಲವಣೆ ಬಾಬಾ, ನೋಡು ಬರುತ್ತೀಯ. ಅವನಿ ಪಾಲಕ, ಅವನಿ ಪಾಲಕ, ಅವನಿ ಪಾಲಕ ರಾಮಚಂದ್ರ. ಅವನಿ ಪಾಲಕ, ಅವನಿ ಪಾಲಕ, ಅವನಿ ಪಾಲಕ ರಾಮಚಂದ್ರ. ಭುವಿಯ ಭಾರವ ಕಳೆದ ಮಹಿಮ, ಭುವಿಯ ಭಾರವ, ಭುವಿಯ ಭಾರವ, ಭುವಿಯ ಭಾರವ ಕಳೆದ ಮಹಿಮನು ಪವರ ಕೊಡುವನು, ಪವರ ಕೊಡುವನು ನಮ್ಮಳು, ಪವರ ಕೊಡುವನು ನಮ್ಮಳು. ಭುವಿಯ ಭಾರವ, ಭುವಿಯ ಭಾರವ ಕಳೆದ ಮಹಿಮನು ಪವರ ಕೊಡುವನು, ಪವರ ಕೊಡುವನು, ಪವರ ಕೊಡುವನು ನಮ್ಮಳು. ಭುವಿಯ ಭಾರವ ಕಳೆದ ಮಹಿಮನು ಪವರ ಕೊಡುವನು ನಮ್ಮಳು.
ಅಣ್ಣ ಅಣ್ಣ, ಏನಣ್ಣ?
ಓ ತಮ್ಮ, ಹೀಗೆ ಬಾ ಹೀಗೆ ಬಾ. ಸ್ವಲ್ಪ ಏಕಾಗ್ರವಾದಂತಹ ಚಿತ್ತವನ್ನಿರಿಸಿ ಆ ಕಡೆಯಲ್ಲಿ ನೋಡ.
ಹಾ ಹಾ ಹಾ,
ಹೇಗೆ ಕಾಣ್ತಾ ಇದ್ದೇನೆ ಗೊತ್ತಾ?
ಹೌದಣ್ಣ.
ಈವರೆಗೆ ಬಂದಿರುವಂತಹ ಅನೇಕ ವೀರಾಧಿವೀರರನ್ನೆಲ್ಲ ಗೆಲ್ಲುವ ಮುಖೇನವಾಗಿ
ಹಾ, ಎದುರಾದ ವೀರರನ್ನ ಸೋಲಿಸಿದ್ದೇವೆ.
ನಾವು ಸಂತೃಪ್ತಿಯ ಭಾವವನ್ನು ಹೊಂದಿದವರು.
ಹೌದು ಹೌದು ಹೌದು.
ಆದರೆ ಈವರೆಗೆ ಆದ ಹಾಗೆ ಈಗ ಅಲ್ಲವೇ ಅಲ್ಲ.
ಇವನನ್ನು ನೋಡಿದಾಗ
ಅಲ್ಲ, ಈವರೆಗೆ ಆದ ಹಾಗೆ ಮುಂದೆ ಆಗುವುದಕ್ಕೆ ಸಾಧ್ಯ ಇಲ್ಲ.
ಖಂಡಿತವಾಗಿಯೂ.
ಯಾಕೆ ಹೇಳುವುದು?
ಯಾಕೆ?
ಈವರೆಗೆ ಬಂದಿರುವಂತಹ ಸಾವಿರ ಸಾವಿರ ಯೋಧರನ್ನೆಲ್ಲ ಒಂದು ಕಡೆಯಲ್ಲಿ ಇರಿಸಿದರೆ ಅವರಿಗೆ ಸಮತೂಕದಲ್ಲಿ ನಿಲ್ಲುವುದಕ್ಕೆ ಇವನೊಬ್ಬನೇ ಸಾಕಾಗುತ್ತದೆ.
ಹಾ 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 ಹಾ, ಆ ತೇಜಸ್ಸು ಓಜಸ್ಸು.
ಆ ತೇಜಸ್ಸನ್ನು ನೋಡಿದರೆ ಭಾನುಮಂಡಲದಲ್ಲಿರುವಂತಹ ಆ ಸೂರ್ಯ ತನ್ನ ಅಸ್ತಿತ್ವವನ್ನು ಕಳೆದುಕೊಂಡು ಇವನ ಮುಖ ಮಂಡಲದಲ್ಲಿಯೇ ಬೀಡುಬಿಟ್ಟಿದ್ದಾನೋ ಎನ್ನುವ ಹಾಗೆ ಕಾಣಿಸುತ್ತಾ ಇಲ್ಲವೇನು?
ಹಾ ಹಾ, ಹೌದಣ್ಣ.
ಅದೆಲ್ಲವನ್ನು ಬಿಟ್ಟು ನೋಡಿದರೆ ಹೀಗನ್ನಿಸುವುದು ನನಗೆ, ಭೂಮಿಯ ಭಾರವನ್ನು ಕಳೆಯುವುದಕ್ಕೆ ಬೇಕಾಗಿ ಯಾವುದೋ ಊರ್ಧ್ವಲೋಕದಿಂದ ಅವತಾರವನ್ನು ಗೈದಿರುವಂತಹ ಪರಮ ಪುರುಷನೋ ಇವನು ಎನ್ನುವ ಹಾಗೆ ಅನ್ನಿಸುವುದು.
ಹಾ, ಏನು? ಹಾ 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 ಹಾ, ಹೌದು,
ಕೆಲವೊಮ್ಮೆ ಹಾಗಾಗುತ್ತದೆಯೋ? ಕೆಲವು ದಿವ್ಯವಾಗಿರುವಂತಹ ವ್ಯಕ್ತಿಗಳನ್ನು ಕಂಡಾಗ ನಮಗೆ ಅರಿವಿಲ್ಲದ ಹಾಗೆ ಎದ್ದು ನಿಂತುಕೊಳ್ಳುತ್ತೇವೆ, ಕರಗಳನ್ನು ಜೋಡಿಸಿ ನಮಿಸುವುದಕ್ಕೆ ಮುಂದಾಗುತ್ತೇವೆ.
ಹಾ, ಖಂಡಿತವಾಗಿಯೂ. ತನ್ನಿಂದ ತಾನೇ ಕರಗಳು ಜೋಡುತ್ತದೆ.
ಕಣ್ಣರಿಯದೇ ಇದ್ದರೂ ಕರುಳರಿಯದೆ ಎನ್ನುವಂತಹ ಮಾತಿಲ್ಲವೇನು?
ಹೌದು ಹೌದು.
ಹಾಗಾಗಿ ಭೂಮಿಯ ಭಾರವನ್ನು ಕಡಿಮೆ ಮಾಡುವುದಕ್ಕೆ ಬೇಕಾಗಿ ಅವತಾರಗೈದಿರುವಂತಹ ಈತನನ್ನು ಕಂಡಾಗ ಮನಸ್ಸಿಗೆ ತೃಪ್ತಿಯಾಗುತ್ತಾ ಉಂಟು.
ಹಾ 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 ಹಾ
ಕೇವಲ ನೋಡುವುದಕ್ಕೆ ಮುಂದಾಗೋಣವೇ?
ಹಾ ಹಾ,
ಅವ ಯಾವ ಸ್ಥಿತಿಯಲ್ಲಿದ್ದಾನೆ ಗೊತ್ತಾ?
ಹೇಗೆ?
ಭವರ ಕೊಡುವುದಕ್ಕಾಗಿ ನಮ್ಮೊಂದಿಗೆ ಬಂದು ನಿಂತಿದ್ದಾನೆ.
ಖಂಡಿತವಾಗಿಯೂ.
ಹಾಗಾಗಿ ಇವನನ್ನು ನೋಡಿದರೆ ಯಾರಿಗೂ ತಲೆ ಬಾಗಬೇಕು ಅಂತ ಅನ್ನಿಸ್ತದೆ.
ಹಾ, ಹೌದು ಹೌದು.
ಸ್ಥಿತಿ ಭವರ ಕೊಡುವುದಕ್ಕೆ ನಿಂತಿದ್ದಾನೆ. ಇದು ನನ್ನ ಅಭಿಪ್ರಾಯವಾದರೆ ನಿನಗೇನನ್ನಿಸ್ತದೆ?
ನನ್ನ ಅಭಿಪ್ರಾಯ ಅಣ್ಣ.
ಹೌದು.
ಅಣ್ಣಗೆ ಇವನನ್ನು ಕಾಣಲು, ಅಣ್ಣಗೆ ಇವನನ್ನು ಕಾಣಲು, ಇವನ ಕಾಣಲು ಅಣ್ಣ ಪಾಪವು ಕಳೆದುಕೋತು.
ಹಾ, ಏನು ಹೌದಾ?
ಅಣ್ಣಗೆ ಇವನನ್ನು ಕಾಣಲು ಅಣ್ಣ ಪಾಪವು ಕಳೆದುಕೋಯ್ತು, ಅಣ್ಣ ಪಾಪವು ಕಳೆದುಕೋಯ್ತು. ತಣ್ಣಗಾಯ್ತು ಎಲ್ಲ, ತಣ್ಣಗಾಯ್ತು, ತಣ್ಣಗಾಯಿತು. ಸುರದ ಬಗ್ಗೆ ಪುರದ ಬಯಕೆ ತಣ್ಣಗಾಯಿತು ತಣ್ಣಗಾಯಿತು ತಣ್ಣಗಾಯಿತು.
ಏನು
ಪುಣ್ಯ ಪುರುಷನೆ ದಿಟವಿದು, ಪುಣ್ಯ ಪುರುಷನೆ ದಿಟವಿದು. ತಣ್ಣಗಾಯಿತು ಸುರದ ಮಾಯೆಗೆ ಪುಣ್ಯ ಪುರುಷನೆ ದಿಟವಿದು ಅಣ್ಣ.
ಅಣ್ಣ, ನಿನ್ನ ಮನಸ್ಸಿನಲ್ಲಾದಂತಹ ಭಾವನೆಗಳನ್ನ
ತಮ್ಮ, ನನಗನ್ನಿಸಿದ್ದು ಹೀಗೆ, ನಿನಗೆ ಹೇಗೆ?
ಆದ್ರೆ ನನಗನಿಸ್ತಾ ಇದೆ, ಪಾಪವನ್ನು ತೊಳೆಯುವವಳು ಗಂಗಾ ಮಾತೆ.
ಹ, ಹೇಗೆ? ಅಘನಾಶಿನಿ ಅಲ್ಲವೇ ಅದು?
ಹೌದು, ಬಿಂದು ಮಾತ್ರದಿಂದಲೇ ಸರ್ವ ಪಾಪವನ್ನ ತೊಳೆಯುತ್ತಾಳೆ.
ಹೌದಪ್ಪ. ಹ, ಕೇವಲ ಪಾನ ಮಾತ್ರದಿಂದಲೇ ಏಳೇಳು ಜನ್ಮದ ಪಾಪರಾಶಿಯನ್ನು ಕಳೆಯುವುದಕ್ಕೆ ಸಾಧ್ಯವಾಗುತ್ತದೆ.
ಆದ್ರೆ ಆ ಪರಿಶುದ್ಧತೆಗಿಂತಲೂ ಇವನನ್ನು ನೋಡಿದರೆ ಅಪ್ಪ, ನಾವು ಇದುವರೆಗೆ ತಿಳಿದೋ ತಿಳಿಯದೆಯೋ, ಅರಿತೋ ಅರಿಯದೆಯೋ ಮಾಡಿದಂತಹ ಪಾಪಗಳೆಲ್ಲವೂ ಇವನನ್ನು ನೋಡಿದ ಕ್ಷಣ ಪಾಪ ಪರಿಹಾರವಾಯಿತು ಅಂತ ಅನ್ನಿಸ್ತಾ ಇದೆ ನನಗೆ.
ಹ ಹ ಹ ಹ ಹ ಹ ಹ ಹ ಗಂಗೆಗಿಂತಲೂ ಇವ ಅತಿಶಯ ಅನ್ನುವ ಹಾಗನ್ನಿಸ್ತಾ ಉಂಟಾ?
ಹೌದು, ಪರಿಶುದ್ಧತೆಯನ್ನು ಹೊಂದಿದವನು ಪರಿಪೂರ್ಣನು ಎನ್ನುವುದು ನನಗನ್ನಿಸ್ತಾ ಇದೆ.
ಆಹಾ. ಹ, ಆಮೇಲೆ ಹ,
ಅದಷ್ಟೇ ಅಲ್ಲದೆ ತುಲವನ್ನು ಕೊಡಬೇಕು.
ನೋಡವನ ಕೈಯಲ್ಲಿ ಧನು ಶರಾವಳಿಗಳನ್ನು ಧರಿಸಿ ನಿಂತಿದ್ದಾನೆ.
ಇದ್ದದ್ದು ಹೌದು ಹೌದು, ನೋಡಿದ್ರೆ ನೋಡುವ ಪೂರ್ವದಲ್ಲಿ ಇದ್ದದ್ದು ನಮಗಾಗೆ.
ಹ ಹ, ಹೌದು.
ದುರವನ್ನ ಕೊಡಬೇಕು, ಸೋಲಿಸಬೇಕು, ಯಾರು ಎದುರಾಗುತ್ತಾರೆ ನೋಡುವ ಅಂತ.
ಹ ಹ,
ಈಗ ನಮಗೆ ಸ್ವರವೇ ಇಲ್ಲದೆ ಹಾಗಾಗುವುದು.
ಸ್ವರ ಇಲ್ವಾ?
ಆಹಾ, ದುರವನ್ನ ಕೊಡುವ ಬಯಕೆಯೇ ತಣ್ಣಗ ಆಗತಾ ಇದೆ.
ಅಲ್ಲ, ಈಗಲೇ ಸ್ವರ ಬಿದ್ದೋಯ್ತು ಅಂತಾದ್ರೆ ಮತ್ತೆ ಉಪಸಂಹಾರದವರ ಕತೆ ಎಂತದ್ದು?
ಹೌದು ಅಣ್ಣ, ಅದಕ್ಕೆ ಇದ್ದರಲ್ಲ ನೀನು ಅಣ್ಣ, ಆಗುದಿಲ್ಲ, ನನ್ನ ಹತ್ರ ಯುದ್ಧಕ್ಕಾಗುದಿಲ್ಲ, ನಾನಂತೂ ಯುದ್ಧ ಮಾಡುವನೇ ಅಲ್ಲ.
ಹಾ ಹಾ ಹಾ. ಏ.
ಅನುಜ ಕೇಳ ಎಲ್ಲರೂ ಬಿಡಲು
ಅಣ್ಣ, ನೀ ಎಷ್ಟು ಹೇಳಿದ್ರು ನನ್ನ ಹತ್ರ ಆಗುದಿಲ್ಲ, ನಾ ಯುದ್ಧ ಮಾಡುವವನಲ್ಲ.
ಏ ತಮ್ಮ, ಸುಮ್ಮನುಳ್ಳ ಸುಮ್ಮನುಳಿಯ, ಮಾಡುವುದೆಲ್ಲ ಮಾಡಿ ಕೊನೆಗೆ ನನ್ನ ತಲೆ ಕಟ್ಟುವುದಕ್ಕೆ ಮುಂದಾಗ್ತಾ ಇದ್ದೀಯಾ?
ಹಾ, ಇಲ್ಲ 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 ಇಲ್ಲ.
ಹೌದೇನಾ?
ಹಾ, ಅಂದ್ರೆ ಕಟ್ಟದ್ ನಾನೇ.
ಕುದುರೆಯನ್ನು ಕಟ್ಟಿದ್ಯಾರು? ಕಟ್ಟುತ್ತೀನಿ ಅಂತಾದ್ರೆ
ಹೌದೌದು, ಈಗ ಯುದ್ಧ ಮಾಡ್ಲಿಕ್ಕೆ ಆಗುದಿಲ್ಲ.
ನಿನಗೆ ಮನಸ್ಸಿಗೆ ಬಂದಾಗ ಮಾಡುವುದಕ್ಕಿರುವುದಾ?
ಹಾ, ಏನ್ ಹೇಳಿದ್ದಾರೆ?
ಗುರುಗಳೇನು ಹೇಳಿದ್ದಾರೆ? ಅಡಿಯ ಮುಂದಿಡೆ ಸ್ವರ್ಗ, ಅಡಿಯ ಹಿಂದಿಡೆ ನರಕ, ಅಡಿಗಡಿಗೆ ಅಷ್ಟು ಇದೆಲ್ಲ ನೆನಪಾಗ್ತದೆ.
ಅಡಿಗಡಿಗೆ ಅಶ್ವಮೇಧದ ಫಲ. ಅದ ಪಾಠ ಹೇಳಿದ್ರಲ್ಲ.
ಮಾಡುವುದಕ್ಕೆ ಹೋದ್ರೆ ನೆನಪಾಗುವುದಿಲ್ಲ ಅಲ್ವಾ ತಮ್ಮ?
ಹಾ, ಆಗುದಿಲ್ಲ. ಹಾ ಅಣ್ಣ,
ನಿಜವಾಗಿಯೂ ನನ್ನ ಕಂಡಾಗ ಯಾವುದೋ ಪಾಪಭೀತಿಯಿಂದ ಮುಕ್ತರಾದ ಹಾಗೆ ಅನ್ನಿಸುವುದೇನೋ ಸರಿ, ಹಾಗಂತ ಮಾಡಿದಂತಹ ಕಾರ್ಯಕ್ಕೆ ನಾವು ಇಲ್ಲಿಯೇ ಪೂರ್ಣವಿರಾಮ ನೀಡುವುದಲ್ಲ, ಯುದ್ಧ ಮುಖೇನವಾಗಿಯೇ ಏನು ಅಂತ ತೋರಿಸಬೇಕು.
ಸತ್ಯ, ದೂರ ಮಾಡುವ ಬಯಕೇ ಇಲ್ಲ. ಆಗುದಲ್ಲ ಆಗುದಲ್ಲ. ಆದ್ರಿಂದ ಒಂದು ಬಾಣ ಪ್ರಯೋಗಿಸಿ.
ಹಾಗಾಗಿ ನೋಡೋಣ.
ಮೆಚ್ಚಿದೆ ಬಾಲರೇ ನಿಮಗೆ. ಮೆಚ್ಚಿದೆ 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 ಬಾಲರೇ ನಿಮಗೆ, ಮೆಚ್ಚಿದೆ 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 ಬಾಲರೇ ನಿಮಗೆ.
ಎನಗೆ
ಅಚ್ಚಾರಿಯಾದುದು ಸಾಗದ ಸಿರಿಗೆ,
ಏನು?
ಎನಗಚ್ಚಾರಿಯಾದುದು ಸಾಗದ ಸಿರಿಗೆ, ಸಾಗದ ಸಿರಿಗೆ, ಸಾಗದ ಸಿರಿಗೆ. ಉಚ್ಚರಿಸುವುದೀಗ ಎನಗೆ, ಉಚ್ಚರಿಸುವುದೀಗ, ಉಚ್ಚರಿಸುವುದೀಗ ಎನಗೆ. ನಿಮ್ಮ ನೆಚ್ಚಿನ ತಾಯಿ ತಂದೆ ಯಾರೆಂಬ ಬಗೆಗೆ, ನಿಮ್ಮ ನೆಚ್ಚಿನ ತಾಯಿ ತಂದೆ ಯಾರೆಂಬ ಬಗೆಗೆ. ಉಚ್ಚರಿಸುವುದೀಗ ಎನಗೆ, ನಿಮ್ಮ ನೆಚ್ಚಿನ ತಂದೆ ಯಾರೆಂಬ ಬಗೆಗೆ, ಯಾರೆಂಬ ಬಗೆಗೆ ಮೆಚ್ಚಿದೆ.
ಹಾ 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 ಮಕ್ಕಳೇ, ಪ್ರಾಮಾಣಿಕವಾಗಿ ನಿಮ್ಮ ಈ ಸಾಹಸಕ್ಕೆ ಮೆಚ್ಚಿದ್ದೇನೆ ಮಕ್ಕಳೇ, ಮೆಚ್ಚಿದ್ದೇನೆ.
ಹಾ,
ಮೆಚ್ಚಿದ್ದೋ ಅಲ್ಲ ಬೆಚ್ಚಿದ್ದೋ ಅಂತ ಹೇಗೆ?
ಎರಡೂ ಹೌದು, ಮೆಚ್ಚಿದ್ದು ಹೌದು, ಬೆಚ್ಚಿದ್ದು ಹೌದು.
ಹಾ, ಹೇಗೆ?
ಯಾಕಾಗಿ
ಮೆಚ್ಚಿದ್ದು ಯಾವುದಕ್ಕೆ?
ಯಾವುದಕ್ಕೆ?
ಯಾಕಾಗಿ
ನಿಮ್ಮ ಈ ಪರಾಕ್ರಮಕ್ಕೆ, ನಿಮ್ಮ ಈ ಶೌರ್ಯವನ್ನು ಕಂಡು ಮೆಚ್ಚಿದ್ದು ನಾನು.
ಹಾ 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 ಹಾ
ಬೆಚ್ಚಿದ್ದು?
ಹಾಗಂತ ಬೆಚ್ಚಿದ್ದು ಉಂಟು.
ಯಾವುದಕ್ಕೆ?
ಇಂತಹ ಒಂದು ಪರಾಕ್ರಮ ಇರುವಂತಹ ಅನುರೂಪರಾದಂತಹ ಅಪರೂಪವಾದಂತಹ ಈ ಎರಡು ಮಕ್ಕಳನ್ನ
ಹಾ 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 ಹಾ
ಹಾ
ನಡೆಯುವಂತಹ ರಣಕೋಲಾಹಲದಲ್ಲಿ ತರಿದು ಕೆಡವಬೇಕಲ್ಲ ಎಂಬ ಭಯದಿಂದ, ಪ್ರೇಮದಿಂದ.
ಹಾ
ಓಹೋ ಹೋ.
ಹಾಗಾಗಿ ಮೆಚ್ಚಿದ್ದು ಹೌದು, ಬೆಚ್ಚಿದ್ದು ಹೌದು.
ಹಾ
ಮಕ್ಕಳೇ, ನಿಮ್ಮನ್ನ ಈ ರಣಧಾರಣಿಯಲ್ಲಿ ನೋಡ್ತಾ ಇರುವ ಹೊತ್ತಿಗೆ ಯುದ್ಧ ಮಾಡುವುದಕ್ಕೆ ಮನಸ್ಸಾಗಲಿಲ್ಲ.
ಓ ಹಾ, ಹೌದಾ?
ಆದರೆ ನಿಮ್ಮನ್ನ ತಡೆದು ಎರಡು ಮಾತನಾಡಿಸಬೇಕು ಅನ್ನುವ ಮನಸ್ಸಾಯಿತು.
ಹಾ ಹಾ, ನಮ್ಮಲ್ಲಿ?
ಹೌದು ಹೌದು ಹೌದು.
ಹಾ ಹಾ ಹಾ
ನಿಮ್ಮನ್ನ ನೋಡ್ತಾ ಇದ್ರೆ ಮಕ್ಕಳೇ, ಅನಂತವಾದಂತಹ ಪ್ರಶ್ನೆಗಳು ನನ್ನ ಮನಸ್ಸನ್ನು ಹೋಗ್ತಾ ಉಂಟು.
ಹಾ, ಅದು ಯಾವಾಗಲೂ ಹಾಗೆ, ಪ್ರಶ್ನೆ ಅನಂತ, ಉತ್ತರ ಸೀಮಿತ
ಹೌದೇ?
ಹೌದು, ನಿಮ್ಮ ಮಟ್ಟಿಗೆ ಇನ್ನಷ್ಟು ತಿಳಿದುಕೊಳ್ಳಬೇಕು, ಮತ್ತಷ್ಟು ಕೇಳಬೇಕು ಈ ಮಕ್ಕಳ ಬಗ್ಗೆ ಎನ್ನುವ ಭಾವವನ್ನು ನಾನು ತಳೆದಿದ್ದೇನೆ.
ಅಲ್ವಾ? ಹಾ ಹಾ ಹಾ, ಪರಿಚಯ.
ಹೌದೌದು.
ಹಾ ಹಾ, ಓ
ಹಾಗಾಗಿ ಮಕ್ಕಳೇ, ನಡೆಯುತ್ತಿರುವಂತಹ ಯುದ್ಧವನ್ನು ಅರ್ಧಕ್ಕೆ ನಿಲ್ಲಿಸಿದ್ದೇನೆ.
ಹಾ
ಹಾ,
ಹಾ ಹಾ,
ನಿಲ್ಲಿಸಿ ನಿಮ್ಮನ್ನು ಮಾತನಾಡಿಸ್ತಾ ಇದ್ದೇನೆ.
ಸರಿ.
ನಾವು ಬಿಲ್ಲು ಬಾಣಗಳನ್ನು ಕೆಳಗಿಳಿಸಿದ್ದೇವೆ.
ಹೆಚ್ಚೇನಿಲ್ಲ ಮಕ್ಕಳೇ, ಒಂದು 4 ಪ್ರಶ್ನೆಗಳನ್ನು ನಿಮ್ಮಲ್ಲಿ ಕೇಳಬೇಕು, ಉತ್ತರ ಪಡ್ಕೊಳ್ಬೇಕು ನಿಮ್ಮಿಂದ ಎನ್ನುವ ಒಂದು ಕುತೂಹಲ ನನಗೆ ನಿಮ್ಮ ಬಗ್ಗೆ.
ಹಾ, ಯಾವ ಪ್ರಶ್ನೆ ಆಗಲಿ.
ಈಗ ನೀನೇ ಹೇಳಿದ ಹಾಗೆ ಪ್ರಶ್ನೆಗಳು ಅನಂತ, ಉತ್ತರಗಳು ಸೀಮಿತ, ವಿಚಾರ ಸತ್ಯ.
ಹಾ, ಲೋಕದಲ್ಲಿ ಹೌದಪ್ಪ ಅಲ್ವಾ?
ಹಾಗಂತ
ಹಾ
ಮತ್ತೆ ಎಲ್ಲ ಪ್ರಶ್ನೆಗೂ ಉತ್ತರ ಸಿಗುತ್ತದೆ ಅಂತ ಏನೂ ಇಲ್ಲ.
ಹಾಗೆ ಭಾವಿಸಲೂಬಾರದು.
ಹಾ,
ಹೌದು.
ಪ್ರಶ್ನೆಗಳು ಪ್ರಶ್ನೆ ಆಗಿದ್ರೆ ಚಂದ.
ಹೌದು.
ಹಾಗಂತ ನಾನೀಗ ನಿಮ್ಮನ್ನ ಕೇಳುವ ಪ್ರಶ್ನೆ
ಹಾ
ಏನು?
ಪರೀಕ್ಷೆಗೊಡ್ಡುತ್ತಾ ಇಲ್ಲ.
ಹಾ
ಹಾ
ನಿಮ್ಮ ಬಗ್ಗೆ ತಿಳಿದುಕೊಳ್ಳುವ ಕುತೂಹಲಕ್ಕಾಗಿ
ಹಾ.
ಹಾ,
ಮಕ್ಕಳಿಗೆ ಕೇಳಬಹುದಾದಂತಹ ಪ್ರಶ್ನೆಗಳನ್ನು ಕೇಳ್ತೇನೆ.
ಹಾಗಾದ್ರೆ ಪರೀಕ್ಷೆ ಎಲ್ಲ ಪರಿಚಯ.
ಹಾ, ನಿಮ್ಮ ಪರಿಚಯದ ಬಗ್ಗಾಗಿ ಮಕ್ಕಳೇ,
ಹಾ, ಓ.
ನೀವು ಯಾರು ಮಕ್ಕಳೇ?